सद्गुरुनाथ महाराज की जय। अस्ति भाति प्रिय सिंधु में नाम रूप जंजाल, लखिति आत्म स्वरूप निज होई तत्काल निहाल। निश्चल बिन किनहु न लिखी भाषा में अहतीति, ख्याति अनिर्वचनीय की पेशहु सुजन सप्रीति। जो अविकृत कौन्तेय में राधा पुत्र प्रतीति, चिदानंद घन ब्रह्म में जीव भावति हरिति।
ಹರಿ ಓಂ ಪರಬ್ರಹ್ಮಣೇ ನಮಃ. ಓಂ ಈಶ್ವರೋ ಗುರುರಾತ್ಮೇತಿ ಮೂರ್ತಿಭೇದ ವಿಭಾಗಿನೇ ವ್ಯೋಮವ್ಯಾಪ್ತದೇಹಾಯ
दक्षिणामूर्तये नमः।
ಸದ್ಗುರುನಾಥ ಮಹಾರಾಜ ಕಿ ಜೈ. ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ ಜೈ. ಸದ್ಗುರು ಶಿವಕುಮಾರೇಶ್ವರ
महाराज की जय।
ಸದ್ಗುರು
ವಿದ್ಯಾನಂದ ಸ್ವಾಮೀಜಿ ಮಹಾರಾಜ ಕಿ ಜೈ. ಸದ್ಗುರು ಜಯ ಸಿದ್ದೇಶ್ವರ ಸ್ವಾಮಿ ಮಹಾರಾಜ ಕಿ ಜೈ. ಸಾಧು ಸಂತ ಮಹಾರಾಜ ಕಿ ಜೈ.
ಹ್ಮ್. ಈಗ ಕೊನೆಯದು ತ್ರ್ಯಾಶಿ ಹೆಡಿಂಗ್, ಅಖ್ಯಾತಿವಾದಿ ಕೆ ವಚನ ಕಾ ಪರಿಹಾರ. ಹಿಂದೆ ಅಖ್ಯಾತಿ ಏನು ಹೇಳ್ಕೊಂಡು ಬಂದಲ್ಲ ಶುರುವಾತಿಗೆ ಪ್ರಮತ್ತ ಸಂಶಯ ಭ್ರಮತ್ತ ಸಂಶಯದ ಬಗ್ಗೆ ಆ ವಚನ ಹೇಳಿ ಮತ್ತೆ ಮೊದಲು ಹೇಳಲ್ಲ, ಆ ವಚನದ ಈಗ ವೇದಾಂತಿಗಳು ಪರಿಹಾರ ಮಾಡ್ತಾ ಇದ್ದಾರೆ.
ಹಾ.
ಏನು ಅವಂದಂದ್ರೆ ನಿಶ್ಚಯ ಜ್ಞಾನಕ ಸಂಶಯ ಜ್ಞಾನ ಸೇ ವಿರೋಧ ಹೇ. ನಿಶ್ಚಯ ಜ್ಞಾನ ಮತ್ತು ಸಂಶಯ ಜ್ಞಾನ ಎರಡಕ್ಕ ವಿರೋಧ ಇರುತ್ತದೆ. ಆದ್ದರಿಂದ ಪ್ರಮತ್ವದ ನಿಶ್ಚಯ ಆದ ಮೇಲೆ ಪ್ರಮತ್ವ ಸಂದೇಹ ಆಗುವುದಿಲ್ಲ. ಪ್ರಮತ್ವದ ನಿಶ್ಚಯ ಆದಮೇಲೆ ಪ್ರಮತ್ವದ ಸಂಶಯ ಆಗುವುದಿಲ್ಲ. ಅಂದ್ರೇನು, ನಿಶ್ಚಯ ರೂಪ ಜ್ಞಾನದು ಸಂಶಯ ರೂಪ ಜ್ಞಾನದೊಡನೆ ವಿರೋಧ ಅದ.
ನಿಶ್ಚಯ ರೂಪ ಜ್ಞಾನದು ಸಂಶಯ ರೂ ನಿಶ್ಚಯ ರೂಪ ಜ್ಞಾನದು ಸಂಶಯ ರೂಪ ಜ್ಞಾನದೊಡನೆ ವಿರೋಧ ಅದ.
ಸಂಶಯ ವಿರೋಧ. ಹ್ಮ್ ಹ್ಮ್
ಆದ್ದರಿಂದ ಇದರಲ್ಲಿ ಪ್ರಮತ್ವ ನಿಶ್ಚಯ ಆದಾಗ ಮತ್ತು ಪುನಃ ಪ್ರಮತ್ವ ಸಂದೇಹ ನಿರ್ಮಾಣ ಆಗಲ್ಲ.
ಹ್ಮ್ ಹ್ಮ್
ಪ್ರಮತ್ವದ ನಿಶ್ಚಯ ಆಯ್ತಪ್ಪ ಅಂದ್ರೆ ಮತ್ತು ಪ್ರಮತ್ವ ಸಂಶಯ ಆಗ್ತದೇನು?
ಹ್ಮ್ ಹ್ಮ್
ಆಗೋದಿಲ್ಲ. ಆದ್ದರಿಂದ ಬ್ರಹ್ಮತ್ವ ಸಂಶಯ ಬತ್ತಪ್ಪ ಅಂದ್ರೆ ಅಲ್ಲಿ ಏನಂತ ಪ್ರವೃತ್ತಿದ ಅಭಾವ ಆಗಿರ್ತದೆ.
ಹ್ಮ್ ಹ್ಮ್ ಸಂಶಯ ಹ್ಮ್
ಬ್ರಹ್ಮತ್ವದು ಸಂಶಯ ಆಯಿತು ಅಂದ್ರೆ ಪ್ರಮತ್ವದ ಏನಾಗ್ತದೆ, ಪ್ರವೃತ್ತಿದ ಏನಾಗ್ತದೆ, ಅಭಾವ ಆಗ್ತದ ಅಂತ ಒಂದು ಅಭಿಪ್ರಾಯ.
ಪ್ರವೃತ್ತಿ ಅಭಾವ ಅಭಾವ ಅಂತ. ಹ್ಮ್ ಹ್ಮ್ ಹ್ಮ್
ಯಾ ಅಂದರೆ ಅಖ್ಯಾತಿದ ಏನು ಅಭಿಪ್ರಾಯ?
ಹ್ಮ್
ಪ್ರಮತ್ವ ನಿಶ್ಚಯ, ಪ್ರಮತ್ವ ಸಂಶಯ.
ಹ್ಮ್
ಅಖ್ಯಾತಿದು ವಚನ ಅಸಂಗತ ಅಂತ ಹೇಳಿದ್ರಲ್ಲ, ಅದರ ಒಂದು ಅಭಿಪ್ರಾಯ ಏನು?
ಹ್ಮ್ ಹ್ಮ್ ಹ್ಮ್
ಆ ಖ್ಯಾತಿದು ಅಂದ್ರೆ ಪ್ರಮತ್ವದ ನಿಶ್ಚಯ ಮತ್ತು ಪ್ರಮತ್ವದ ಸಂಶಯ, ಪ್ರಮತ್ವ ನಿಶ್ಚಯ, ಪ್ರಮತ್ವ ಸಂಶಯ ಇವೆರಡು ವಿರೋಧ ಅದಾವು.
ಹ್ಮ್ ಮತ್ತೆ ಸಂಶಯ. ಹಾಂ ಹಾಂ
ಆ ಪ್ರಮತ್ವ ನಿಶ್ಚಯ ಮತ್ತು ಸಂಶಯ ಒಂದೇ ಕಾಲದಲ್ಲಿ ಒಂದೇ ಸ್ಥಳದಲ್ಲಿ ಇರುವುದಿಲ್ಲ.
ಹಾಂ ಹ್ಮ್ ಹಾಂ
ಹಾಂ ಹಾಂ ಅಖ್ಯಾತಿದ ಅಭಿಪ್ರಾಯ ಏನದ ಹಿಂಗೆ ಹೇಳೋದ್ರಿಂದ ನಿಂದು ನಿಂದು ಹೇಳೋದು ಅಸಂಗತದ ಅಂತ ಹೇಳ್ತಾರೆ ಇವರು.
ಎರಡು ಒಂದೇ ಸ್ಥಳದಲ್ಲಿ ಇರಲ್ಲ, ಒಂದೇ. ಹ್ಮ್ ಹ್ಮ್ ಹ್ಮ್
ಪರಂತು ಅವನ ಅಭಿಪ್ರಾಯ ಏನು? ಕಿ ಪ್ರಮ ನಿಶ್ಚಯ ಸಂಶಯ, ಪ್ರಮತ್ವದ ನಿಶ್ಚಯ, ಪ್ರಮತ್ವ ಸಂಶಯ ಎರಡು ವಿರೋಧ ಅದಾವು.
ಹ್ಮ್ ಸಂಶಯ. ಹ್ಮ್ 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 ಹ್ಮ್
ಅವು ಒಂದೇ ಕಾಲದಲ್ಲಿ ಒಂದೇ ಸ್ಥಳದಲ್ಲಿ ಇರುವುದಿಲ್ಲ. ಒಂದೇ ಕಾಲದಲ್ಲಿ ಒಂದೇ ಸ್ಥಳದಲ್ಲಿ ಇರುವುದಿಲ್ಲ.
ಒಂದೇ ಸ್ಥಳದಲ್ಲಿ ಒಂದೇ ವಸ್ತುವಿನಲ್ಲಿ ಇರೋದಿಲ್ಲ.
ಆದ್ದರಿಂದ ಅವನಂತರ ಪ್ರಮತ್ವ ನಿಶ್ಚಯ ಬ್ರಹ್ಮತ್ವ ಸಂಶಯದ ಪ್ರಮತ್ವದ ನಿಶ್ಚಯದು ಬ್ರಹ್ಮತ್ವ ಸಂಶಯದೊಡನೆ ವಿರೋಧಿಲ್ಲ.
ಹ್ಮ್ ಹ್ಮ್
ಆದ್ದರಿಂದ ಪ್ರಮತ್ವ ನಿಶ್ಚಯ ಇದ್ದಾಗನೂ ಕೂಡ ಬ್ರಹ್ಮತ್ವ ಸಂಶಯ ಇರೋಣದ್ರಿಂದ ಅವನು ನಿಷ್ಕಂಬ ಪ್ರವೃತ್ತಿನೇ ಆಗಬೇಕಿತ್ತು.
ಹ್ಮ್ ಹ್ಮ್ ಆಗ್ತದೆ. ಹ್ಮ್
ಪ್ರಮತ್ವ ನಿಶ್ಚಯ ಇದ್ದಾಗೆ ಆದರೂ ಬ್ರಹ್ಮತ್ವ ನಿಶ್ಚಯ ಇರೋಣದ್ರಿಂದ ನೋಡಿ, ಪ್ರಮತ್ವದ ನಿಶ್ಚಯ ಇದ್ದಾಗೆ ಆದರೂ ಪ್ರಮತ್ವ ನಿಶ್ಚಯ ಇದ್ದ ಪ್ರಮತ್ವ ನಿಶ್ಚಯ ಇದ್ದಾಗೆ ಆದರೂ ಬ್ರಹ್ಮತ್ವ ಸಂಶಯ ಇರೋಣದ್ರಿಂದ
ಹ್ಮ್ ಹ್ಮ್ ಇದ್ದಾಗ. ಹ್ಮ್ ಪ್ರಮತ್ತದ. ಹ್ಮ್ ಇದ್ದಾಗ ಇದ್ದಾಗ ಹಾಂ ಹ್ಮ್ ಹ್ಮ್ ಹ್ಮ್
ಬ್ರಹ್ಮತ್ವ ಸಂಶಯ ಇರೋಣದಿಂದ ನಿಷ್ಕಂಪ ಪ್ರವೃತ್ತಿದ ಅಭಾವ ಇಲ್ಲ ಆಗಬೇಕಾಗಿತ್ತು, ಆತದೆ.
ಹ್ಮ್ ಹ್ಮ್ ಹಾಂ ಆಗ್ತದೆ.
ನಿಷ್ಕಂಪ ಪ್ರವೃತ್ತಿದು ಅವನು ನಿಷ್ಕಂಪ ಪ್ರವೃತ್ತಿ ಆಗಲ್ಲ ಅಂದರೆ ಅಭಾವ ಆಗುತ್ತದೆ.
ಅಭಾವ ಇರ್ತದೆ, ಆಗೋದಿಲ್ಲ. ಹ್ಮ್
ಈ ರೀತಿ ಆ ಅಖ್ಯಾತಿದ ಅಭಿಪ್ರಾಯ.
ಹಾಂ ಸಂಗತ.
ಇದು ನಿಂದು ವಚನ ಅಸಂಗತದ ಅಂತ ಹೇಳ್ತಾರೆ ಸಿದ್ಧಾಂತಿಯವರು.
ಹ್ಮ್ ಅಸಂಗತದ.
ಹಿಂಗೆ ಹೇಳೋದು ನಿಂದು ಅಸಂಗತ. ಯಾಕೆ?
ಹ್ಮ್
ಪ್ರಮತ್ವ ಸಂಶಯದು ಪ್ರಮತ್ವ ಸಂಶಯದು ವಿರೋಧಿ ಪ್ರಮತ್ವ ನಿಶ್ಚಯನೇ ಅದ.
ಹ್ಮ್ ಹ್ಮ್ ಹಾಂ
ಪ್ರಮತ್ವ ಸಂಶಯಕ ಪ್ರಮತ್ವ ನಿಶ್ಚಯನೇ ಅದ.
ನಿಶ್ಚಯನೇ ಅದ. ಹ್ಮ್ ವಿರೋಧ.
ಆದರೂ ಬ್ರಹ್ಮತ್ವ ಸಂಶಯದ ವಿರೋಧಿ ಪ್ರಮತ್ವ ನಿಶ್ಚಯ ಇಲ್ಲ.
ಇಲ್ಲ.
ಎಲ್ಲಿ ಬ್ರಹ್ಮತ್ವ ಸಂಶಯ ಇರ್ತದ ಅಲ್ಲಿ ಮಾತ್ರ ಪ್ರಮತ್ವ ನಿಶ್ಚಯ ಇಲ್ಲ.
ಹ್ಮ್ ಇರುವುದಿಲ್ಲ. ಇಲ್ಲ.
ಯಾಕ ಅವು ಎರಡು ವಿಷಯಗಳು ಭಿನ್ನ ಭಿನ್ನ ಅದಾವ.
ಹ್ಮ್.
ವಿಷಯಗಳು ಏನದಾವ?
ಭಿನ್ನ ಭಿನ್ನದಾವ.
ಭಿನ್ನ ಭಿನ್ನ ಅದಾವ. ಸಮಾನ ವಿಷಯದಲ್ಲಿ ಸಂಶಯ ನಿಶ್ಚಯ ವಿರೋಧ ಆಗ್ತದ.
ಹ್ಮ್.
ಸಮಾನ ವಿಷಯ ಮೇ ಸಂಶಯ और ನಿಶ್ಚಯ ವಿರೋಧಿ ಹೈ.
ಸಂಶಯ ವಿರೋಧ. ಹ್ಮ್.
ವಿಷಯ ಸಮಾನ ಇತ್ತಪ್ಪ ಅಂದ್ರೆ ಸಂಶಯ ಮತ್ತು ನಿಶ್ಚಯ ವಿರೋಧ ಆಗ್ತದೆ.
ಹ್ಮ್.
ಪ್ರಮತ್ವ ನಿಶ್ಚಯ ಮೇ और ब्रह्मत्व संशय के विषय प्रमत्व और निश्चय भिन्न भिन्न है.
ಹ್ಮ್.
ಪ್ರಮತ್ವ ನಿಶ್ಚಯ ಅಲ್ಲಿ ಮಕ್ ಯ ಮಾಡ್ರಿ, ಮದಿಯ ಅದ ನೋಡ್ರಿ.
ಹಾಗೆ. ಹ್ಮ್.
ಪ್ರಮತ್ವ ನಿಶ್ಚಯ ಮೇ ಅದಲ್ಲ,
ಕೆಳಗೆ ಕೆಳಗೆ.
ಎರಡನೇ ಲೈನ್ ಅದು ಏನದ?
ಎರಡನೇ ಲೈನ್. ಹಾ, ಹೌದು. ಯಕಾರ ಇಲ್ಲ ಇಲ್ಲ, ಯಕಾರ.
ಹಾಂ, ಯ ಯ ಪ್ರಮತ್ವ ನಿಶ್ಚಯ ಮತ್ತು ಬ್ರಹ್ಮತ್ವ ಸಂಶಯ ವಿಷಯಗಳೇನದವ?
ಯಕಾರ. ಹಾ.
ಪ್ರಮತ್ವ ನಿಶ್ಚಯ ಪ್ರಮತ್ವ, ಬ್ರಹ್ಮತ್ವ ನಿಶ್ಚಯಕ್ಕೆ ಪ್ರಮತ್ವ, ಇವೆರಡು ಭಿನ್ನ ಭಿನ್ನ ಅದಾವ.
ಹಾ. ಭಿನ್ನದವು.
ಅಂದರೆ ವಿಷಯಗಳೇನದು?
ಭಿನ್ನದವು.
ಪ್ರಮತ್ವ ಬ್ರಹ್ಮತ್ವ ಭಿನ್ನ ಭಿನ್ನ ಅದು ನೋಡ್ರಿ.
ಭಿನ್ನ. ಹ್ಮ್.
ಆದ್ರಿಂದ ಇದು ಅಖ್ಯಾತಿ ಹೇಳೋದು ಸ ಯೋಗ್ಯನೇ ಅನಿಸ್ತೈತಿ, ಸಂಗತ ಯೋಗ್ಯ ಐ.
ಹಾ. ಹಾ. ಆದರೂ ಕೂಡ.
ಆದರೂ ಇವ್ರೇಂತಾರೆ, ಜ್ಞಾನದಲ್ಲಿ ಮಾತ್ರ ಪ್ರಮತ್ವ ಬ್ರಹ್ಮತ್ವ ಜ್ಞಾನ, ಅವ ವಿಷಯಗಳಲ್ಲಿ ಜ್ಞಾನ ಹೇಳೋದು ಸಂಗತ, ಪ್ರಮತ್ವ
ಹ್ಮ್. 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 ಮತ್ತು ಭ್ರಮತ್ವ.
ಬ್ರಹ್ಮತ್ವ ಸಂಶಯ ಅಂದರೆ ಎರಡು ವಿಷಯಗಳು ಭಿನ್ನ ಭಿನ್ನದವಲ್ಲ ವಿಷಯಗಳು.
ಸಂಶಯ. ಹ್ಮ್. ಭಿನ್ನದವು.
ಹಾಂ, ತಿಳಿತಿಲ್ಲ?
ಹ್ಮ್. ಭಿನ್ನದವು, ವಿಷಯಗಳು ಭಿನ್ನ.
ಅವ ಹೇಳೋದು ವಿಷಯಗಳ ಮೇಲೆ ಸ ಹಿಂಗಳು ಸಂಗ, ಪರಂತು ಜ್ಞಾನಗಳಲ್ಲಿ ಮಾತ್ರ ವಿರೋಧನೀಯ ಅದ ಅಂತ.
ಹಾ. ಹ್ಮ್.
ಈಗ ತಥಾಪಿ ಜಿಸ್ ಜ್ಞಾನ ಮೇ ಪ್ರಮತ್ವ ನಿಶ್ಚಯ ಹೋವೆ, ಯಾವ ಜ್ಞಾನದಲ್ಲಿ ಅಂದರೆ ಇವರು ಜ್ಞಾನದಲ್ಲಿ ಹೇಳ್ತಾ ಇದ್ದಾರೆ, ಅವ ವಿಷಯದಲ್ಲಿ ಹೇಳ್ಯಾನ, ಇವರು ಜ್ಞಾನದಲ್ಲಿ.
ಹ್ಮ್. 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 ವಿಜ್ಞಾನ.
ಜಿಸ್ ಜ್ಞಾನ ಮೇ ಪ್ರಮತ್ವ ನಿಶ್ಚಯ ಹೋವೆ ತಿಸ್ ಜ್ಞಾನ ಮೇ ಬ್ರಹ್ಮತ್ವ ಕಾ ನಿಶ್ಚಯ ಬ್ರಹ್ಮತ್ವ ಕಾ ಸಂದೇಹ ಹೋವೆ ನಹೀ.
ಹ್ಮ್.
ಈ ಅನುಭವ ಸಿದ್ಧ है.
ಹ್ಮ್. ಹ್ಮ್.
ಎಲ್ಲರಿಗೆ ಜ್ಞಾ ಪ್ರಮತ್ವ ಜ್ಞಾನ ಆದ ಮ್ಯಾಲ ಅದೇ ಜ್ಞಾನದಲ್ಲಿ ಬ್ರಹ್ಮತ್ವದ ನಿಶ್ಚಯ ಅಥವಾ ಸಂಶಯ ಆಗುವುದೇ ಇಲ್ಲ.
ಹೌದು. ಹ್ಮ್. ಹ್ಮ್.
ಇದು ಎಲ್ಲರಿಗೆ ಅನುಭವ ಸಿದ್ಧ, ಇದು ಅನುಭವ ಸಿದ್ಧ ಇರುತ್ತದೆ.
ಹೌದಾ? ಹಾ. ಹಾ.
ಯಾತೆ ಪ್ರಮತ್ವ ನಿಶ್ಚಯ ಕಾ ಬ್ರಹ್ಮತ್ವ ಸಂಶಯ ಕಾ ಭಿ ವಿರೋಧಿ ಹೈ.
ಹ್ಮ್. ಹ್ಮ್.
ಬ್ರಹ್ಮತ್ವ ನಿಶ್ಚಯದು ಮತ್ತು ಬ್ರಹ್ಮತ್ವ ಸಂಶಯದು ಕೂಡ ವಿರೋಧಿ ಅದ.
ವಿರೋಧಿ ಇರುತ್ತೆ. ಹ್ಮ್.
ವಿಚಾರ ಕರೆ ತೋ ಪ್ರಮತ್ವ ಸಂಶಯ ಬ್ರಹ್ಮತ್ವ ಸಂಶಯ ಕಾ ಭೇದನೆ ಏಕಿ ಪದಾರ್ಥ ಹೈ.
ಹ್ಮ್.
ವಾಸ್ತವಿಕ ವಿಚಾರ ಮಾಡಿ ನೋಡಿದ್ರೆ ಪ್ರಮತ್ವ ಸಂಶಯ ಬ್ರಹ್ಮತ್ವ ಸಂಶಯ ಎರಡು ಸಂಶಯನೇ, ವಿರೋಧನೇ ಇಲ್ಲ, ಒಂದೇ ಪದಾರ್ಥ ಅದಾವು.
ಹ್ಮ್. ಬ್ರಹ್ಮತ್ವ ಸಂಶಯ ಎರಡು ಒಂದೇ. ಒಂದೇ ಬರುತ್ತೆ.
ಕಾಯ್ತೆ ಏತಜ್ಞಾನಂ ಪ್ರಮಾ ನ ವಾ, ಏ ಪ್ರಮತ್ತ ಸಂಶಯಕ ಆಕಾರ.
ಹ್ಮ್. ನವ.
ಇದು ಪ್ರಮಾವೋ ಅಥವಾ ಅಲ್ಲವೋ?
ಏತಜ್ಞಾನಂ ಪ್ರಮಾ ನ ವಾ, ಪ್ರಮಾ ಅಲ್ಲವೋ ಅಥವಾ ಪ್ರಮಾನೋ?
ಹ್ಮ್ ಹೌದು. ವಿಜ್ಞಾನ ಇದೆಯೋ ಮತ್ತು
ಪ್ರಮಾ ನಾಯಿ ಅಥವಾ ಪ್ರಮಾ ಹೇ, ಪ್ರಮಾ ನಾಯಿ ಅಥವಾ ಪ್ರಮಾ, ಹೆಂಗೆ ಸ್ಥಾನವೋ ಅಥವಾ ಅಲ್ಲವೋ ಅಂದಂಗೆ.
ಈ ವಿಜ್ಞಾನ ಕ್ರಮ ಇದೆಯೋ ಇಲ್ಲವೋ ಇಲ್ಲವೋ
ಇದೇನು ಪ್ರಮಾಣೋ ಅಥವಾ ಅಲ್ಲವೋ, ಹಿಂಗೆ ಪ್ರಮತ್ವ ಸಂಶಯ ಆಕಾರ ಇರುತ್ತದೆ. ಇದರಾಗ ಯಾಮೆ ಅಲ್ಲಿ ನಿಮ್ಮಲ್ಲಿ ಏನದ ಅಲ್ಲ, ಯಾಮೆ
ಯಾಮೆ.
ವಿರೋ ವಿರೋಧಿ ಕೋಟಿ ಹೌದು.
ಮುಂದೆ ವಿರೋಧಿ ಅಲ್ಲ, ವಿಧಿ ಕೋಟಿ
ಏನಪ್ಪ?
ಧೋ ಧೋ ವಿಧಿ ವಿಧಿ
ವಿಧಿ, ಹಾ ವಿಧಿ, ವಿಧಿ ಮುಖ.
ಹಾಂ ಹೇಳಲ್ಪಟ್ಟಂತ ವಿರೋಧಿ ಅದನ್ನು
ಹ್ಮ್.
ವಿರೋಧಿ ಅಲ್ಲ, ವಿಧಿ ಫಕ್ತ ರ ತೆಗೆಯದೆ ಅದು
ಹಾ ಹ್ಮ್
ರೀತಿ. ಅದೀಗ ನಾ ಈಗ ಏನು ಉಚ್ಚಾರ ಮಾಡ್ಲಕತ್ತಿದ ಅದು ವಿಧಿ. ಈಗ ನಾ ಏನು ಉಚ್ಚಾರ ಮಾಡ್ಲತ್ತಿಲ್ಲ ಅದೇ ವಿಧಿ, ಅಥವಾ ನಾ ಏನು ಹೇಳಕತ್ತಿದ ಅದು ವಿಧಿ.
ಹ್ಮ್ ಹ್ಮ್ ವಿಧಿ ಕೋಟಿ.
ಅಂದ್ರೆ ನಾವು ಈಗ ಏನು ಹೇಳಕತ್ತಿದಲ್ಲ ಅದು ಹೇಳಲ್ಪಟ್ಟಂಥದ್ದು, ಅಥವಾ ಈಗ ನಾ ಏನು ಉಚ್ಚಾರ ಮಾಡ್ಲಕತ್ತಿದ ಅದುವೇ ವಿಧಿ.
ವಿಧಿ ಅಂದ್ರೆ ಒಂದ್ ಕಡೆ ಕನ್ನಡದಾಗ ಬೆನ್ ಹತ್ತದಕ್ಕಂತಾರೆ.
ಹಾಂ
ಬೆನ್ ಹತ್ತದ ನೋಡ್ರಪ್ಪ.
ಹಾಂ ವಿಧಿ ಅದು ಅದು ಅಲ್ಲ, ಆ ವಿಧಿ ಅಲ್ಲ.
ಏನ್ ಅದೇ ಹಿಂಗ್ ಹೇಳ್ಕೊತ ಬಂದಾರಲ್ರಿ.
ವಿಧಿ ಮುಖ ಪ್ರತೀತಿ ಕಾ ವಿಷಯ, ನಿಷೇಧ ಮುಖ ಪ್ರತೀತಿ ಕಾ ವಿಷಯ, ಸ್ವಭಾವ ಅಂದಿಲ್ಲ ವಿಧಿ ಮುಖ ಅದು ಕನ್ನಡದ ಅದು ಬಿ ಆ ವಿಧಿ ಇಲ್ಲಿ ತಗೋಬೇಡ್ದು.
ಹಾ, ಇಲ್ಲ ಕನ್ನಡದಾಗ ಹಂಗೂ ಅಂತಾರ ಅಂತ.
ಈಗ ಇದ್ರಾಗ ಹೇಳ್ತಾರೆ ವಿಧಿ ಮುಖ ಪ್ರತೀತಿ ಕಾ ವಿಷಯ, ನಿಷೇಧ ಮುಖ ಪ್ರತೀತಿ ಕಾ ವಿಷಯ.
ಹಾ, ವಿಧಿ ಮುಖ ಪ್ರತೀತಿಕ ವಿಷಯ. ಹಾ, ಆ ವಿಧಿ ಇದೆ ಇದೆ ಇದೆ.
ವಿಧಿ ಅಂದ್ರೆ ಆಹೇ ಆಹೇ ಆಹೇ, ಹಾಂ ವಿಧಿ ಆಹೇ ಆಹೇ ಆಹೇ, ಐತಿ ಐತಿ, ನಿಶ್ ನಾಯಿ ನಾಯಿ ನಾಯಿ, ಇಲ್ಲ ಇಲ್ಲ ಇಲ್ಲ, ಹಿಂಗೆ ಇದು ಅದು ತಗೋಬೇಕು.
ಹಾ. ಹ್ಮ್ ಹ್ಮ್ ಇದೆ ಅನ್ನೋದಕ್ಕೆ ವಿಷಯ. ಹಾ, ವಿಧಿ ವಿಧಿ
ಅಂದರೆ ನಾ ಈಗ ಹೇಳುವ ತಿಳಿತಿ ನಿಮಗೆ ವಿಧಿ ಬೇನೈತೆ ಅದು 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 ತಗೋಬಾರ್ದು.
ಇಲ್ರಿಪ್ಪ, ಅದು ಇದೀರಿ.
ಅದು ಇದು ಇದು ಇಲ್ಲಿ ಯಾಕಿರೋದು ಇದು.
ವಿಧಿ ಅಂದ್ರ ಈ ಹಿಂದೇನ್ ಹೇಳ್ಕೊತ ಬಂದಾರ ನೋಡ್ರಿಪ್ಪ, ಅದಕ್ಕೆ ವಿಧಿ ಅಂತಾರೆ.
ಹಾಂ ಹಾಂ ವಿಧಿ ಹಾಂ ಹಾಂ ಅದೇ
ಹಿಂಗ್ ಹೇಳ್ಕೊತ ಬರ್ತಾರಲ್ರಿ, ಅದಕ್ಕೆ ವಿಧಿ ಅಂತಾರೆ. ಅದೇ ವಿಧಿ. ಇದಿಯೇ ಬೇರೆ ರೀ, ವಿಧಿ ಅಂದ್ರೆ ಅದು ಬೇರೆ.
ಅದು ವಿಧಿಮುಖ ಪ್ರತೀತಿಕಾ ವಿಷಯ, ನಿಷೇಧ ಮುಖ ಪ್ರತೀತಿಕಾ ವಿಷಯ, ಹಿಂಗೆ ಆರನೇ ಪ್ರಮಾಣ ನಿಷೇಧ ಅನುಪಲಬ್ಧಿ ಪ್ರಮಾಣದ ಬರ್ತವೆ.
ಹಾ, ಪ್ರತೀತಿಕ ವಿಷಯ. ಹಾ. ಹ್ಮ್ ವಿಧಿ
ವಿಧಿ ವಿಧಿಮುಖ ಪ್ರತೀತಿಕಾ ವಿಷಯ, ನಿಷೇಧ ಮುಖ ಪ್ರತೀತಿಕಾ ವಿಷಯ ಸ್ವಭಾವ.
ವಿಧಿ ಮುಖ ಪ್ರತೀತಿಕ ವಿಷಯ. ಹಾ ಹ್ಮ್
ಹಾಂ ವಿಧಿಕೋಟಿ ಪ್ರಮತ್ವ, ನಿಷೇಧ ಕೋಟಿ ಬ್ರಹ್ಮತ್ವ. ವಿಧಿಕೋಟಿ ಏನದ?
ಪ್ರಮತ್ವ,
ಪ್ರಮತ್ವದ. ನಿಷೇಧ ಕೋಟಿ ಏನದ?
ಭ್ರಮತ್ವ.
ಬ್ರಹ್ಮತ್ವ. ಕಾಯ್ತೆ ಜ್ಞಾನ ಮೇ ಪ್ರಮತ್ವ ಕಾ ನಿಷೇಧ ಕರೆ ಬ್ರಹ್ಮತ್ವ ವಿಶೇಷ ರೇ.
ಹ್ಮ್
ನೋಡಿ, ಜ್ಞಾನದಲ್ಲಿ ನಾವು ಪ್ರಮತ್ವ ನಿಷೇಧ ಮಾಡಿದೆವು, ಏನು ಉಳಿತದ? ಬ್ರಹ್ಮತ್ವನೇ ತೆಳ ಉಳಿತೈತಿ.
ಹ್ಮ್
ತೈಸೆ ಏತಜ್ಞಾನಂ ಬ್ರಹ್ಮ ನ ವಾ, ಪ್ರಮತ್ವ ಸಂಶಯದ ಆಕಾರ ಗೊತ್ತೈತಲ್ಲ, ಏತಜ್ಞಾನಂ ಪ್ರಮಾವನ್ನ, ಇದು ಪ್ರಮಾವೋ ಅಥವಾ ಅಲ್ಲವೋ, ಇದು ಪ್ರಮತ್ವ ಸಂಶಯ ಆಕಾರ ಆಯಿತು.
ಹ್ಮ್ ಹೌದು.
ಇನ್ನು ಬ್ರಹ್ಮತ್ವ ಸಂಶಯ ಆಕಾರ ಹೆಂಗಾಗ್ತದೆ ನಿಮ್ಗೆ?
ಹ್ಮ್
ಏತಜ್ಞಾನ ಭ್ರಮ ನ ವಾ, ಬ್ರಹ್ಮ ಅಲ್ಲವೋ ಅಥವಾ ಬ್ರಹ್ಮವೋ, ये ब्रह्मत्व संशय का आकार है।
ನ ವ ವ ಹ್ಮ್
या में विधि कोटि ब्रह्मत्व है, ಇದ್ರಾಗ ಬ್ರಹ್ಮ ಶಬ್ದ ಉಚ್ಚಾರ ಮಾಡ್ಯದ ಏನ್ರಿ?
ಬ್ರಹ್ಮತ್ವ. ಹ್ಮ್ ಹ್ಮ್
ಇದ್ರಾಗ ಬ್ರಹ್ಮ ಶಬ್ದ ಉಚ್ಚಾರ ಮಾಡ್ಯದ, ಅಲ್ಲಿ ಪ್ರಮ ಶಬ್ದ ಉಚ್ಚಾರ ಮಾಡ್ಯದ ಮ್ಯಾಲ.
ಹ್ಮ್ ಹ್ಮ್ ಹಾಂ.
ತಿಳಿತಿಲ್ಲ? ಭಿನ್ನ ಭಿನ್ನ ಹೆಂಗೆ ಜ್ಞಾನ?
ಭಿನ್ನ ಭಿನ್ನ ಅದ.
ಅಲ್ಲಿ ಪ್ರಮಾದಲ್ಲಿ ಪ್ರಮ ನವ ಅಂದಾಗ ಪ್ರಮ ಶಬ್ದ ಉಚ್ಚಾರ ಮಾಡಿದೆವು ನಾವು.
ಭ್ರಮ ನವ. ಹ್ಮ್. ಹ್ಮ್. ಇಲ್ಲಿ ಭ್ರಮ ಭ್ರಮ ಅಂತ ಮಾಡ್ಯಾರ.
ಇಲ್ಲಿ ಬ್ರಹ್ಮವೋ ನವೋ ಅಂದಾಗ ಬ್ರಹ್ಮ ಶಬ್ದ ಉಚ್ಚಾರ ಆಗೈತಿ.
ಸರಿ.
ये ब्रह्मत्व संशय का आकार यामी विधि कोटि ब्रह्मत्व है, निषेध कोटि प्रमत्व है।
हाँ, ब्रह्मत्व है।
ಯಾಕಂದರೆ ज्ञान में ब्रह्मत्व का निषेध करे तो प्रमत्व का ही शेष रहे।
हम्म।
ಹೆಂಗ ಅಲ್ಲಿ ಮ್ಯಾಲ ब्रह्मत्व शेष रहे, जैसे ब्रह्मत्व का निषेध करे तो प्रमत्व का शेष रहे है।
हम्म। यहाँ प्रमत्व प्रमत्व शेष है।
इस रीति से दोनों संशय में ब्रह्मत्व प्रमत्व कोटि समान है।
हम्म।
ಮತ್ತು ಎರಡು ಸಮಾನನೇ ಆದವಲ್ಲ.
हाँ,
ದೋನು ಸಂಶಯ ಮೇ ಬ್ರಹ್ಮತ್ವ ಪ್ರಮತ್ವ ಇವೆರಡು ಸಂಶಯ, ಬ್ರಹ್ಮತ್ವ ಮತ್ತು ಪ್ರಮತ್ವ ಇವೆರಡು ಮತ್ತು ಸ್ವರೂಪ ಸಮಾನನೇ ಆದವಲ್ಲ ಅಂತ ಅವ ಯಾರೋ ಹಿಂಗಂದರು ಏನ್ರಿ?
ಪ್ರಮತ್ವ. ಹ್ಮ್. ಹಾಂ. ಹೌದು. ಹ್ಮ್.
ಮತ್ತು ಸಂಶಯಗಳಲ್ಲಿ ಬ್ರಹ್ಮತ್ವ ಪ್ರಮತ್ವ ಎರಡು ಸಮಾನನೇ ಆದವಲ್ಲ.
ಹ್ಮ್. ಹ್ಮ್. ಹಾಂ ರೀ.
ತಿಳಿತಲ್ಲ? ಎರಡರಲ್ಲಿ ಸಂಶಯಗಳಲ್ಲಿ ಪ್ರಮತ್ವ ಮತ್ತು ಬ್ರಹ್ಮತ್ವ ಇವೆರಡು ವಿಷಯ, ಕೋಟಿ ಅಂದರೆ ವಿಷಯ, ಸಮಾನನೇ ಮತ್ತು ಸಮಾನನೇ ಆಯ್ತಲ್ಲ. ನೀವು ಸಮಾನ ವಿಷಯ ಅಂತ ಹೇಳಿದರೆ ಸಮಾನನೇ ಆಯ್ತಲ್ಲ.
ಹ್ಮ್.
ಯಾತೆ ಪ್ರಮತ್ವ ಸಂಶಯ ಬ್ರಹ್ಮತ್ವ ಸಂಶಯ ಕಾ ಭೇದ ನೈ, ಭೇದ ಇಲ್ಲ.
ಹ್ಮ್.
ಆದರೂ ಕೂಡ ಜಾಮೆ ವಿಧಿ ಕೋಟಿ ಅಂದರೆ ಹೇಳಲ್ಪಟ್ಟಂಥ ಉಚ್ಚಾರ ಮಾಡಲ್ಪಟ್ಟಂಥ ಪ್ರಮತ್ವ ಸೋ ಪ್ರಮತ್ವ ಸಂಶಯ ಕೈಯೇ.
ಹ್ಮ್. ಹಾಂ.
ಜಾಮಿ ವಿಧಿ ಕೋಟಿ ಬ್ರಹ್ಮತ್ವ है, विधि कोटि ब्रह्मत्व है, सो ब्रह्मत्व संशय कहिए।
ಪ್ರಮತ್ವ. ಹ್ಮ್.
या प्रकार से प्रमत्व संशय ब्रह्मत्व संशय का विषय समान होने ते, ಸಮಾನ ಎರಡು ವಿಷಯಗಳ ಸಮಾನ ಮ್ಯಾಲ ಹೇಳಿಲ್ಲ, ಸಮಾನ होने ते ಪ್ರಮತ್ವ ನಿಶ್ಚಯ ಹುಯಾ, ಪ್ರಮತ್ವದ ನಿಶ್ಚಯ ಆದ ಮ್ಯಾಲ ಪ್ರಮತ್ವ ಸಂಶಯ ಹೋವೆ ನಹಿ, ಪ್ರಮತ್ವದ ನಿಶ್ಚಯ ಆದ ಮ್ಯಾಲ ಸಂಶಯ ಆಗುವುದಿಲ್ಲ.
ಸರಿ. ಹ್ಮ್. ಇದೆ. ಹ್ಮ್. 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 ಪ್ರಮತ್ವ ಸಂಶಯ ಆಗೋದಿಲ್ಲ.
ತೈಸೆ ಬ್ರಹ್ಮತ್ವ ಸಂಶಯ ಭೀ ಹೋವೆ ನಹಿ, ಅದರಂತೆ ಬ್ರಹ್ಮತ್ವ ಸಂಶಯನೂ ಕೂಡ ಆಗುವುದಿಲ್ಲ.
ಹಾಂ. ಆಗೋದಿಲ್ಲ.
ಯಾತೆ ಸಿದ್ಧಾಂತ ಮತ ಮೇ ಬ್ರಹ್ಮಜ್ಞಾನಕ್ಕೂ ಮಾನೆ ತೋ ಭಿ, ಸಿದ್ಧಾಂತ ಮತದಲ್ಲಿ ಬ್ರಹ್ಮಜ್ಞಾನವು ಒಪ್ಪಿದರೂ ಕೂಡ निष्कंप प्रवृत्ति संभव्य है.
ಹ್ಮ್. ಹ್ಮ್. ಹ್ಮ್.
निष्कंप प्रवृत्ति संभव है.
ಸಂಭವಿಸ್ತದೆ.
अनिर्वचनीय का निश्चय को निश्चय ब्रह्म ब्रह्म निश्चय कहिए.
ಹ್ಮ್.
ಅನಿರ್ವಚನೀಯ ನಿಶ್ಚಯಕ್ಕೆ ನಿಶ್ಚಯಕ್ಕೇನೆ ನಾವು ಬ್ರಹ್ಮ ನಿಶ್ಚಯ ಅಂತ ಹೇಳುತ್ತೇವೆ.
ಭ್ರಮನಿಶ್ಚಯ. ಭ್ರಮನಿಶ್ಚಯ. ಹ್ಮ್.
ಇಲ್ಲಿವರೆಗೆ ಅದು ಕೊನೆಗೆ ಸಾರಾಂಶ ಮುಗೀತು.
ಹ್ಮ್.
ಅಂದರೆ ನಿಶ್ಚಯ ಬ್ರಹ್ಮ ಸಂಶಯ ಬ್ರಹ್ಮ ಮುಗೀತು.
ಮುಗೀತು. ಹಾ. ಸಂಶಯ ಭ್ರಮ.
ನಿಶ್ಚಯ ಬ್ರಹ್ಮದಾಗ ಸಂಶಯ ಬ್ರಹ್ಮದಾಗ ಏನು
ಇಲ್ಲಿ ಭ್ರಮ ನಿಷೇಧ ಮಾಡ್ತದೆ.
ಅಖ್ಯಾತಿವಾದಿಗಳು ಸಂಶಯದು ಇತ್ತಪ್ಪ ಅಂದ್ರೆ ಪ್ರವರ್ತನೆ ಆಗಲ್ಲ ಅಂತ ಹೇಳಿದವ.
ಹ್ಮ್. ಹ್ಮ್. ಹ್ಮ್.
ವಾಸ್ತವಿಕ ನೋಡಿದರೆ ತರ್ ಬ್ರಹ್ಮದಲ್ಲಿ ಒಂದು ನಿಶ್ಚಯ ಬ್ರಹ್ಮ, ಸಂಶಯ ಬ್ರಹ್ಮ, ಒಂದು ತರ್ಕ ಬ್ರಹ್ಮ. ನಿಶ್ಚಯ ಬ್ರಹ್ಮದಲ್ಲೇ ಆರು ಖ್ಯಾತಿಗಳದಾವ. ಆರು ಖ್ಯಾತಿ ಎದರ ಬರ್ತಾವ?
ನಿಶ್ಚಯ ಭ್ರಮ.
ನಿಶ್ಚಯ ಬ್ರಹ್ಮದಾಗ.
ಹ್ಮ್.
ಸಂಶಯ ಬ್ರಹ್ಮ ಏನೈತಲ್ಲ ವಾಸ್ತವಿಕ ಕಿ दो कोटि ज्ञान को संशय कहे, अगव हाँ जगत वो ब्रह्म हो, परंतु ತತ್ಪದ ಸಂಶಯ, ತ್ವಂಪದ ಸಂಶಯ, ಅಶಿಪದ ಸಂಶಯ, ಈ ಮೂರು ವಿಸ್ತಾರವಾಗಿ ಸಂಶಯಗಳು ಹೇಳ್ಯಾರ ಅವರು.
ಹ್ಮ್. ಅಸಿಪದ ಸಂಶಯ ಮೂರು. ಹ್ಮ್.
ತತ್ಪದದಲ್ಲಿ ಸಂಶಯ, ತ್ವಂಪದದಲ್ಲಿ ಸಂಶಯ, ಅದು
ತ್ವಂಪದದಲ್ಲಿ ನಿಜಗುಣರು ಅಶಿಪದದಲ್ಲೇ ಸಂಶಯ ಅಂತ ಹೇಳ್ತಾರೆ.
ಅದೋಯ್ತು. ಇಲ್ಲಿ ಏಳನೇ ಇದರಾಗೆ ವಿಸ್ತಾರವಾಗಿ ಕೊಟ್ರ ಎಲ್ಲ ರತ್ನಾವಳಗೆ ವಿಸ್ತಾರವಾಗಿ ಕೊಟ್ಟರ, ಇಲ್ಲಿನೂ ಕೊಟ್ಟರು ಅವರು ಸಂಶಯಗಳು.
ಹ್ಮ್. ಹ್ಮ್. ಹ್ಮ್.
ಈಗ ಕೊನೆಗೆ ಉಳಿತೇನು? ತರ್ಕ ಭ್ರಮ.
ತರ್ಕ ಭ್ರಮ.
ತರ್ಕ ಭ್ರಮ
ಭ್ರಮ. ಹ್ಮ್.
ಅದಕ್ಕೆ ಕೊನೆಯದು ಉಪ ಸ್ವಲ್ಪದಾಗ ಹೇಳ್ತಾರೆ ತರ್ಕ ಭ್ರಮ. ಅದಕ್ಕೆ ಅವ್ರು ಹೇಳಿದ್ರು ಎಲ್ಲರಿಗೆ ಉಪಯೋಗಿ ಆಗಲ್ಪಟ್ಟಂಥ ಶುರುವಾತಿಗೆ ಏಳನೇ ಹೇಳಿದ ಬ್ರಹ್ಮತ್ವ ಮತ್ತು ಸಂಶಯ ಮತ್ತು ಭ್ರಮ ಇವು ಎರಡು ಮೋಕ್ಷಗಳಿಗೆ ಉಪಯೋಗ ಅಂತ ತಿಳ್ಕೊಂಡು ನಾವು ವಿಸ್ತಾರವಾಗಿ ಅದ್ರ ಬಗ್ಗೆ ಹೇಳ್ತೇವೆ.
ಹ್ಮ್. ಹ್ಮ್.
ತರ್ಕ ಬ್ರಹ್ಮದು ನಾವು ವಿಸ್ತಾರವಾಗಿ ಇಲ್ಲಿ ಹೇಳಲ್ಲ, ಕೊನೆಗೆ ಸಾರಾಂಶದಾಗ ಮುಂದೆ ಹೇಳ್ತೇವೆ. ಅದೇ ಈಗ ಮುಂದದು ತರ್ಕ ಬ್ರಹ್ಮದು ಸ್ವಲ್ಪ ಹೇಳ್ತಾರೆ.
ಹ್ಮ್. ಹ್ಮ್.
इस ರೀತಿ से संशय निश्चय बेसे ಬ್ರಹ್ಮಜ್ಞಾನ ದೋ ಪ್ರಕಾರ ಕಾ ಹೈ.
ಹ್ಮ್.
ಈ ರೀತಿಯಿಂದ ನಿಶ್ಚಯ ಬ್ರಹ್ಮ ಮತ್ತು ಸಂಶಯ ಬ್ರಹ್ಮ,
ಹೌದು.
ಬ್ರಹ್ಮಜ್ಞಾನ ದೋ ಪ್ರಕಾರ ಕಾ ಹೈ.
ಹ್ಮ್.
ತರ್ಕ ಜ್ಞಾನ ಕಾ ತರ್ಕ ಜ್ಞಾನ ಏನೈತಲ್ಲ ಅದು ನಿಶ್ಚಯ ಬ್ರಹ್ಮಕ್ಕೆ ಅಂತರ್ಭೂತ ಹೈ.
ಹ್ಮ್. ಹ್ಮ್.
ತರ್ಕ ಬ್ರಹ್ಮ ಏನದಲ್ಲ ಅದು ನಿಶ್ಚಯ ಬ್ರಹ್ಮದೇ ಅಂತರ್ಭೂತ ಐತೆ ಅಂತ ತಿಳ್ಕೊರಿ.
ನಿಶ್ಚಯ ಭ್ರಮ. ಹಾಂ ರೀ.
ಕಾಯತೆ ಯಾಕೆ ನಿಶ್ಚಯ ಬ್ರಹ್ಮದ ಅಂತರ್ಭೂತ ಹೇಳ್ತೀರಿ?
ಹ್ಮ್.
ವ್ಯಾಪ್ಯಕ್ಕೆ ಆರೋಪತೆ ವ್ಯಾಪಕ ಕಾ ಆರೋಪ ತರ್ಕ ಹೈ.
ಹ್ಮ್.
ತರ್ಕ ಏನು? ತರ್ಕ ಅನಿಷ್ಟ ಅಪಾದಾನಕ್ಕೂ ತರ್ಕ ಕಹಿ.
ಹ್ಮ್. ಹ್ಮ್.
ತರ್ಕದ ಲಕ್ಷಣ ಏನದ?
ಅನಿಷ್ಟ ಅಪಾದ ಅಂತ ತರ್ಕದಲ್ಲಿ ಪ್ರಾಪ್ತಿ ಆಯ್ತಂದ್ರೆ
ಅನಿಷ್ಟ ಅಪಾದಾನಕ್ಕೂ ತರ್ಕ ಕಹಿ. ತರ್ಕ ಮಾಡಬೇಕು,
ಹಾ, ತರ್ಕ್ಯತ ನಾಲ್ಕು ತರ್ಕ್ಯತ.
ತರ್ಕ ಸುತರ್ಕ ಮಾಡಬೇಕು, ಕುತರ್ಕ ಮಾಡಬಾರ್ದು.
ತರ್ಕ ಅನ್ನೋದು ಮಾಡದಿ ಅಂದ್ರೆ ನಿನ್ನ ಕೊಳ್ಳಗ ಅನಿಷ್ಟನೇ ಬೀಳ್ತೈತಿ.
ಹ್ಮ್. ಅನಿಷ್ಟ. ಹ್ಮ್.
ಅದಕ್ಕೆ ಅವರು ಆ ತರ್ಕದ ಆರೋಪದ ಸ್ವರೂಪ ಏನು ಅಂದ್ರೆ ಹೇಳ್ತಾರೆ ಅವರು, ವ್ಯಾಪ್ಯಕ್ಕೆ ಆರೋಪತೆ ವ್ಯಾಪಕ ಆರೋಪ ತರ್ಕ ಹೈ.
ಹ್ಮ್. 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 ಹ್ಮ್.
ತರ್ಕದ ಸ್ವರೂಪ ಹೇಳಿದರು.
ಹ್ಮ್.
ಜೈಸೆ ಯದಿ ಒಂದು ವೇಳೆ ಹೊನ್ನಿ ಹೊನ್ನಿ ಋಣ
ಹ್ಮ್. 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 ಒಂದು ಹ್ಮ್. ನಿರ್ನ
ಹೊನ್ನಿ ಋಣ ಶ
ನ ಸ್ಯಾತ್.
ಶ
ಹ್ಮ್ ಸ್ಯಾತ್ ಸ್ಯಾತ್ ರೀ.
ಶ ತದಾ ಧೂಮೋ ಅಪಿ ನ ಸ್ಯಾತ್
ಹಾಂ. ಹಾಂ. ತದಾ ಧೂಪ ಧೂಮಪಿ ನ ಸ್ಯಾತ್.
ನ ಸ್ಯಾತ್.
ನಿರ್ನ ಸ್ಯಾತ್.
ಯದಿ ಒಂದು ವೇಳೆ ಇಲ್ಲಿ ಬೆಂಕಿ ಇಲ್ದ ಹೋಗಿದ್ದಾದರೆ ಅಲ್ಲಿ ಹೊಗೆನೂ ಕೂಡ ಇರ್ತಿತ್ತಲ್ಲ.
ಇಲ್ಲ ಅಂದರೆ ಧೂಮ ಕೂಡ ಇರ್ತದೆ. ಹಾಂ.
ಐಸಾ ಜ್ಞಾನ್ ಧೂಮ ಹೊನ್ನಿ ಸಹಿತ ದೇಶ ಮೇ ಹೋವೆ ಹೈ.
ಹಾಂ.
ಧೂಮ ಹೊನ್ನಿ ಸಹಿತ ದೇಶ ಮೇ, ರಹಿತಲ್ಲ, ಸಹಿತ ದೇಶ ಮೇ ಹೋವೆ ಸೋ ತರ್ಕ ಹೈ.
ಹೋಗ सहित देश में हुए है. हम्म. सहित देश में. ಹ್ಮ್. ಹ್ಮ್.
ಇದಕ್ಕೇನೆ ತರ್ಕ.
ತರ್ಕ ಅಂತಾರೆ.
ಎಲ್ಲಿ ಬೆಂಕಿ ಇಲ್ಲ, ಹೊಗೆನೂ ಇಲ್ಲ.
ಹ್ಮ್. ಬೆಂಕಿ ಇಲ್ಲ, ಹ್ಮ್.
ಹೊಗೆ ಬೆಂಕಿ ಇದ್ದಾಗ
ಹ್ಮ್.
ಹೊನ್ನಿ ಕಾ ಅಭಾವ ತೋ ವ್ಯಾಪ್ಯ ಹೈ.
ಹಾಂ.
ಇಲ್ಲಿ ಹೊನ್ನಿ ಅಭಾವ ಏನದ?
ವ್ಯಾಪ್ಯ ಅದ.
ವ್ಯಾಪ್ಯ. ಧೂಮ್ ಕಾ ಅಭಾವ ವ್ಯಾಪಕ ಹೈ.
ಹ್ಮ್.
ಧೂಮದ ಅಭಾವ ಏನದ?
ವ್ಯಾಪಕ है.
ವ್ಯಾಪಕ.
ಹ್ಮ್.
ವ್ಯಾಪಕ ಯಾಕಂದ್ರೆ ಹೊನ್ನಿ
ವ್ಯಾಪ್ಯ.
ಅದರ ಅ ಬರ್ತೈತಿ, ಯಾರು ಏನು ಕನ ಹಾಕಬೇಕು,
ಬನ್ನಿ. ಹಾಂ. ಇಲ್ರಿ, ಬರ್ ಬರ್ತದೆ.
ಹಾಂ ಬರ್ತೈತಿ. ಕಾಯ್ತೆ ಹೊನ್ನಿ ಅಭಾವಕ್ಕೆ ಆರೋಪತೆ.
ಹಾಂ.
ಮೊದಲ ಬೆಂಕಿ ಆರೋಪ. ಆರೋಪ ಅಂದ್ರೆ ಏನು?
ಹ್ಮ್.
ಅಭಾವ ಸಿದ್ಧ ಮಾಡಿದ ಮೇಲೆ.
ಹ್ಮ್.
ಆರೋಪ ಅಂದ್ರೆ ವಸ್ತು ಮೇಲೆ ವಸ್ತು ಇಲ್ಲ, ಸಿದ್ಧ ಕೇಳ್ಯಾವರು ಅಭಾವ ಸಿದ್ಧ ಮಾಡಿದ ಮೇಲೆ
ಹಾಂ. ಹಾಂ, ಆರೋಪ. ಹ್ಮ್.
ಅದು ಆರೋಪ ಅಲ್ಲ.
ಹೌದು. ವಸ್ತು ಮೇ ವಸ್ತು ಕಥನ ಆರೋಪ ಅಲ್ರಿ.
ಈಗ ಬೆಂಕಿ ಅಭಾವ ಸಿದ್ಧ ಆಯಿತು, ಆರೋಪ ಅಂದಮೇಲೆ ಸಿದ್ಧ ಕೇಳ್ಯಾವರು, ಸಿದ್ಧ ಮಾಡಿದ ಮೇಲೆ.
ಸಿದ್ಧ ಐತಿ.
ಧೂಮ ಅಭಾವಕ್ಕ ಆರೋಪ ಸಿದ್ಧ ಹೋವೆ. ಧೂಮದ ಅಭಾವ ಸಿದ್ಧ ಆಯಿತು. ಅಂದ್ರೆ ಹೊಗೆ ಇಲ್ಲ, ಬೆಂಕಿ ಇಲ್ಲ ಅಂದ್ರೆ ಬೆಂಕಿದು ಆರೋಪ ಸಿದ್ಧ ಆದ ಮ್ಯಾಲ ನಂತರ ಇಲ್ಲಿ ಹೊಗೆ ಇಲ್ಲ ಅಂತ ಸಿದ್ಧ ಆಯಿತು.
ಹ್ಮ್. ಹ್ಮ್. ಹ್ಮ್.
ಹೊನ್ನಿ ಧೂಮಿಕೆ ಹೋನೇತೆ, ಹೊನ್ನಿ ಧೂಮಿಕೆ ಹೋನೇತೆ ಇರೋಣದಿಂದ ಹೊನ್ನೆ ಅಭಾವಕ.
ಹ್ಮ್. ಇರುವುದರಿಂದ. ಹ್ಮ್.
ನಾವೆಲ್ಲ ಅ ಹಾಕಿನ
ಹ್ಮ್. ನಡೀತದೆ.
ಹಾಂ ಅಲ್ಲ ಅಂದ್ರೆ ಅವಾಗ ಗುರ್ತಾಗಲ್ದ ಹೊನ್ನೆ ಅ ಅ ಅ ಏನು ಉಪಸರ್ಗಕ್ಕೆ ಅಂತಾರೆ ಅದು.
ಆವಾಗ ಪ್ರಾರಂಭ. ಹಾಂ. ಅನ್ಯ ಭಾವ. ಹಾಂ.
ಅ ಕ ಕ ಅ ಕ ಅದು ಇರ್ತೈತಿನಿ ಅಂದ್ರೆ ಹೊನ್ನೆ.
ವರ್ಣ ವರ್ಣ. ಕ ಹಲ್ ಕದೊಳಗ ಸ್ವ ಸ್ವರ ಹ್ಮ್.
ಹಾಂ ಹೊನ್ನೆ ಅಂದ್ರೆ ಅದ. ಆದರೆ ನಮ್ಗೆ ಆಳಿಗೆ ಅಲ್ಲಿ ಕ ಅ ಏನು ಗೊತ್ತಿಲ್ಲ, ಅ ಹಾಕಿದೆವು ನಾವು.
ಹೊನ್ನಿ ಅಭಾವ ಹಿಂಗದ ರೀ ಹೊನ್ನಿ ಅಭಾವ, ಹೊನ್ನಿ ಅಭಾವ
ಹಾಂ ಹಾಂ ಅದೇ ಅದು ಗೊತ್ತಾಯ್ತು. ಈಗ ಈಗೆಲ್ಲ ಗೊತ್ತಾಗ್ಲಿತ್ತ ಜರ ಜರ. ಹೊನ್ನಿ ಅಭಾವಕ ಆಳಿಗೆ ಅನ್ಕೆ ಬರೀ ಹಿಂದಿನೇ ಚೆನ್ನಾಗಿ ತಿಳಿಲಿಕ್ಕತ್ತಿತ್ತಿಲ್ಲ ನಮಗೆ.
ಇಲ್ಲ, ಹೊನ್ನಿ ಅಭಾವ. ಹಾ ಹಾ ಅದು
ಹೊನ್ನಿ ಅಭಾವಕ और धूम अभाव का ಜ್ಞಾನ ಹೈ ಯಾತೆ ಭ್ರಮ ಹೈ ಇದ್ದಾಗ ಅವುಗಳು ಎರಡರದ ಅಭಾವ ಹೇಳಕತ್ತೇನ ಅಂದ್ಮೇಲೆ ಇದು ಭ್ರಮ.
ಹಾ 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 ಹ್ಮ್
ಇದಕ್ಕೇನೇನು ತರ್ಕ ಅಂತ ಹೇಳ್ತಾರೆ.
ಹಾ ಸರಿ.
ಇದೇ ತರ್ಕ. ಬಾಧ ಹೋನೇತೆ ಭ್ರಮ ಹೋವೆ ತಾಕು ಆರೋಪ ಕೈ.
ಹಾ
ಎರಡು ಬಾಧ ಆಗಿರ್ತವ, ಆದ್ರಿಂದ ಅದಕ್ಕೆ ನಾವು ಆರೋಪ. ಬಾಧ ಹೋನೇತೆ ಎರಡು ಬಾಧ ಆತವನಿಲ್ಲ, ಹೊಗೆನಿಲ್ಲ ಬೆಂಕಿಲ್ಲ ಅಂದ್ರೆ ಇದ್ದಾಗ ಮತ್ತು ಅದು ಬಾಧ ಆಯಿತು, ಅದಕ್ಕೆ ನಾವು ಆರೋಪ ಅಂತ ಹೇಳ್ತೀವಿ.
ನೋಡಿ.
ಯಾ ಧೂಮ ಹೊನ್ನಿಕ ಸದ್ಭಾವ ಹೈ.
ಹ್ಮ್ ಹ್ಮ್ ಧೂಮ ಹೊನ್ನಿ ಸದ್ಭಾವ ಸದ್ಭಾವದ
ಇಲ್ಲಿ ಹೊಗೆದು ಮತ್ತು ಬೆಂಕಿ ಏನದ ಸದ್ಭಾವದ. ಯಾತೆ ತಿನ್ಕೆ ಅಭಾವ ಕಾ ಬಾಧ ಹೈ.
ಹ್ಮ್
ಯಾತೆ ಸದ್ಭಾವದ ಆದರೂ ತಿನ್ಕೆ ಆ ಹೊನ್ನಿ ಅಭಾವ ಅಭಾವ ಕಾ ಬಾಧ ಹೈ.
ಹಾ अभाव का बात है बात
ತಾಕೆ ಹೋನೆ ते भी धूम होने का होने ते भी पुरुष की इच्छा थे.
होने ಹ್ಮ್
ಪುರುಷನ ಅವನ ಇಚ್ಛೆಯಿಂದ ವಾಸ್ತವಿಕ ಇಲ್ಲ ಹಂಗ, ಪರಂತು ಪುರುಷ ಹಿಂಗೆ ಅಲ್ಲಗತ್ತಾನ, ಇಲ್ಲಿ ಬೆಂಕಿ ಇಲ್ಲ ಹೊಗೆ ಇಲ್ಲ.
ಇಚ್ಛೆಯಿಂದ ಹ್ಮ್ ಹ್ಮ್ ಇಲ್ಲ ಹ್ಮ್ ಇಚ್ಛಾ
पुरुष की इच्छा थे ಹೊನ್ನಿ के अभाव के धूम अभाव का ಬ್ರಹ್ಮಜ್ಞಾನ ಹೋವೆ ಯಾತೆ ಆರೋಪ है.
ಹ್ಮ್
ಬೆಂಕಿ ಅಭಾವದಿಂದ ಹೊಗೆ ಅಭಾವದಿಂದ ಇದು ಬ್ರಹ್ಮಜ್ಞಾನ ಆಗುತ್ತದೆ, ಆದ್ದರಿಂದ ಇದು ಆರೋಪ.
ಧೂಮ ಹ್ಮ್ ಹ್ಮ್
ಈ ರೀತಿ ಸೆ ತೀತ ನಿಮ್ಗೆ ಆರೋಪ ತರ್ಕದು.
ಹ್ಮ್ ಹಾ ಹಾ
इस ರೀತಿ से आरोप स्वरूप तर्क भी निश्चय ब्रह्म के ಅಂತರ್ಭೂತ है.
ಹ್ಮ್
ಈ ರೀತಿಯಿಂದ ಆರೋಪ ಸ್ವರೂಪ ತರ್ಕನೂ ಕೂಡ ಇದು ಬ್ರಹ್ಮಕ್ಕೆ ಅಂದರೆ ನಿಶ್ಚಯ ಅಂತ ಬರ್ಕೋರಿ.
ನಿಶ್ಚಯ
ಹಿಂದೆ ಹೇಳ್ಯಾರವರು ಹಿಂದಿನ ಹಾಂ
निश्चय भ्रम के अंतर्भूत है।
ನಿಶ್ಚಯ ಬ್ರಹ್ಮಕ್ಕೆ ಅಂತರ್ಭೂತ ಹೇಳ್ಯಾರ. ಅದೇ ನಿಶ್ಚಯ ಬ್ರಹ್ಮಕ್ಕೆ ಅಂತರ್ಭೂತ ಹೈ, ಪೃಥಕ್ ಭಿನ್ನ ಇಲ್ಲ, ಭಿನ್ನ ಇಲ್ಲ.
स्वतंत्र ಇಲ್ಲ.
ವೃತ್ತಿ ಕೆ ಪ್ರಸಿದ್ಧ ಭೇದ ಕಹೆ.
ಹ್ಮ್
ವೃತ್ತಿ ಪ್ರಸಿದ್ಧ ಭೇದ ಅಂದ್ರೇನೆ ಹದಿಮೂರು ಭೇದ ಹೇಳಿದೆವು.
ಹಾ
ಹದಿಮೂರು ಹಾಂ ಒಟ್ಟು ವೃತ್ತಿ ಜ್ಞಾನ ಹದಿನಾಲ್ಕು ವೃತ್ತಿ ಜ್ಞಾನ.
ಬೇಗ ಹೇಳಿದೆವು. ಹಾ
ವೃತ್ತಿಯ ಜ್ಞಾನ ಎಷ್ಟು?
ಹದಿನಾಲ್ಕು.
ಹದಿನಾಲ್ಕು. ಯಾವುವು?
ಚೌದ ತೇರ ತೇರ ಇದೆ ತೇರ
ಚೌದ. ಹಾಂ
चौदह है।
ಹಾಂ ಒಟ್ಟು ಚೌದ ಜ್ಞಾನ ಅದಾವ.
ಚೌದ ತೇರ ಮುಖ್ಯವಾದ ತೇರ ಒಂದು ಚೌದ. ಹ್ಮ್ ಹ್ಮ್
ಆ ಚೌದ ಯಾವುದು? ಸ್ವಪ್ನದಲ್ಲಿ,
ಹಾ
ಶುಕ್ತಿಯಲ್ಲಿ ಬೆಳ್ಳಿ ಭ್ರಮ.
ಹಾ ಹಾ
ಇದು ಏಳನೇ ಪ್ರಥಮದಲ್ಲಿ ಏಳನೇ ಹೆಡಿಂಗ್ದಾಗ ಹೇಳ್ಯಾರ ಇದು ಚೌದಾವ ಜ್ಞಾನ.
ಹಾ ಹಾ ಹದಿನಾಲ್ಕನೇ ಮುಖ್ಯ ಮೂರು ನಾಲ್ಕು ನಾಲ್ಕು.
ಚೌದಾವ ಜ್ಞಾನ ಯಾವುದು?
ಸ್ವಪ್ನದಲ್ಲಿ
ಸ್ವಪ್ನನೂ ಭ್ರಮ, ಅದರೊಳಗೆ ಸುಪ್ತಿಯಲ್ಲಿ ಬೆಳ್ಳಿ ಭ್ರಮ
ಹ್ಮ್
ಹಾಂ, ಬೆಳ್ಳಿಯ ಬ್ರಹ್ಮ. ಹಾಂ ಹಾಂ ಹದಿನಾಲ್ಕನೇ ಅದು, ಹದಿನಾಲ್ಕನೇ ಹದಿನಾಲ್ಕು ಜ್ಞಾನ.
ಭ್ರಮ ಇದು ಇದು ಹದಿನಾಲ್ಕನೇ ಜ್ಞಾನ. ಇದು ಹದಿನಾಲ್ಕನೇ ಜ್ಞಾನ ಪ್ರಸಿದ್ಧ ಹೈ.
ಹಾಂ
ಆರು ಪ್ರಮಾಣಗಳಿಂದ ಉತ್ಪನ್ನಗೊಳ್ಳಪಟ್ಟಂತಹ ಪ್ರಮಾ ಪ್ರಮಾಜ್ಞಾನ, ಸುಖ ದುಃಖ ಜ್ಞಾನ, ಈಶ್ವರ ಜ್ಞಾನ, ಇವು ಎಂಟು ಪ್ರಮಾಜ್ಞಾನ.
ಹಾಂ ಬ್ರಹ್ಮಜ್ಞಾನ ಜ್ಞಾನ ಬ್ರಹ್ಮಜ್ಞಾನ.
ಅದು ಎಂಟು ಪ್ರಮಾಜ್ಞಾನ.
ಹಾಂ ಬ್ರಹ್ಮಜ್ಞಾನ. ಹ್ಮ್
ಪ್ರಮಾಜ್ಞಾನ ಅಂದರೆ ಯಥಾರ್ಥ ಅನುಭವಕ್ಕೂ ಪ್ರಮಾ ಅಂದ ಕೂಡಲೇ ಅವರ ಲಕ್ಷಣಾನುಸಾರವಾಗಿ ಅವು ಎರಡು ಪ್ರಮಾ ಅದು.
ನಿಶ್ಚಯ. ಹ್ಮ್ ಹ್ಮ್ ಹ್ಮ್
ಹೌದೇನ? ಯಾಕಂದ್ರೆ ಸುಖ ದುಃಖ ಜ್ಞಾನ ಯಾವ ಪ್ರಮಾಣದಿಂದ ಹುಟ್ಟಿಲ್ಲ.
ಹ್ಮ್
ಅದು ಶುರುವಾತಿಗೆ ಏಳನೇ ಪ್ರಕಾಶ ಒಳಗೆ ವೃತ್ತಿರತ್ನಾವಳಿ ಒಳಗೆ ಕೊಟ್ಟರವರು.
ಹ್ಮ್ ಹ್ಮ್
ಆದರೂ ಯಥಾರ್ಥ ಅನುಭವ ಆತ ಅಂತ ಹೇಳ್ಕೊಂಡು ಅದಕ್ಕೆ ಪ್ರಮಾ.
ಹ್ಮ್
ಅಬಾಧಿತ ಅರ್ಥಕ್ಕೂ ವಿಷಯಕ್ಕೂ ಪ್ರಮಾಕೈ.
ವಿಷಯ ಕರ್ಮಗಳು.
ಈ ಲಕ್ಷಣಾನುಸಾರ ನೋಡಿದರೆ ಅವು ಎರಡುಗಳು ಸಂಗ್ರಹ ಆಯಿತು.
ಹ್ಮ್
ಅದಕ್ಕೆ ಎಂಟು ಪ್ರಮಾ. ಇನ್ನು ಇವು ಮೂ ಎರಡು ಸ್ಮೃತಿ, ಯಥಾರ್ಥ ಸ್ಮೃತಿ, ಅಯಥಾರ್ಥ ಸ್ಮೃತಿ.
ಹ್ಮ್ ಹೌದು.
ಅವು ಎಂಟು, ಇವು ಎರಡು ಹತ್ತು, ಇವು ಮೂರು.
ಹ್ಮ್ ಸಂಶಯ ನಿಶ್ಚಯ ಜ್ಞಾನ, ಸಂಶಯ ಬ್ರಹ್ಮ, ತರ್ಕ ಬ್ರಹ್ಮ.
ಯಾವುವು? ಸಂಶಯ ಜ್ಞಾನ, ಬ್ರಹ್ಮಜ್ಞಾನ, ನಿಶ್ಚಯ. ನಿಶ್ಚಯ ಬ್ರಹ್ಮ, ಸಂಶಯ ಬ್ರಹ್ಮ, ತರ್ಕ ಬ್ರಹ್ಮ. ಅವು ಹತ್ತು, ಇವು ಮೂರು ಹದಿಮೂರು.
ಹದಿಮೂರು.
ಅದಕ್ಕೆ ಅವರಿಲ್ಲಿ ಹದಿಮೂರೇ ಕೊಟ್ಟಾರ.
ಸ್ವಪ್ನದ. ಹ್ಮ್
ಅದು ಹದಿನಾಲ್ಕನೇದು ಏನು ಕೊಟ್ಟರಲ್ಲ, ಶುಕ್ತಿಯಲ್ಲಿ, ಸ್ವಪ್ನದಲ್ಲಿ ಶುಕ್ತಿಯಲ್ಲಿ ತೋರುವ ಬೆಳ್ಳಿ ಭ್ರಮ, ಇದು ಹದಿನಾಲ್ಕನೇ ಜ್ಞಾನ.
ಸ್ವಪ್ನದಲ್ಲಿ ಹದಿನಾಲ್ಕು ಜ್ಞಾನ.
ಭೇದ ಇತ್ತಿತ್ತಲ್ಲ ಅವರ ಅವಾಂತರ ಭೇದ ಬಿ ಅನಂತ.
ಹೌದು.
ಅನಂತರ ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ ಇವೇನದಾವಲ್ಲ, ಇವು ಅವಾಂತರ ಭೇದಗಳು ಅದಾವ ಅಂತ ಹೇಳಿದರು.
ಹ್ಮ್
ಇತಿ ಶ್ರೀಮನ್ನಿಚ್ಚಲದಾಸ ಸಾಧು ವಿರಚಿತೆ ವೃತ್ತಿ ಪ್ರಭಾಕರೇ ಸಾಧು ನಿಚ್ಚಲ ವಿರಚಿತೆ ವೃತ್ತಿ ಪ್ರಭಾಕರೇ ಪ್ರಭಾಕರದಲ್ಲಿ ವೃತ್ತಿ ಭೇದ ನಿರೂಪಣ ಪ್ರಸಂಗ ಪ್ರಾಪ್ತ ಸತ್ಖ್ಯಾತಿ ಆದಿ ನಿರಾಕರಣ ಗತ ಅಖ್ಯಾತಿ ನಿರಾಕರಣ ಅಖ್ಯಾತಿ ನಿರಾಕರಣ ಪ್ರಯೋಜಕ ಸ್ವತಃ ಪ್ರಮತ್ವ ಪ್ರಮಾಣ ನಿರೂಪಣಂ ನಾಮ ಸಪ್ತಮ ಪ್ರಕಾಶ ಸಪ್ತಮ ಪ್ರಕಾಶ ಸಮಾಪ್ತಃ.
ವೃತ್ತಿ ವೃತ್ತಿ ಪ್ರಭಾಕರ. ಹ್ಮ್ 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 ಹಾ ನಿರಾಕರಣ. ಸ್ವತಃ ಪ್ರಕಾಶಃ. ಸದ್ಗುರುನಾಥ ಮಹಾರಾಜ್ ಕಿ ಜಯ.
ಮಹಾರಾಜ ಕಿ ಜಯ.
ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜಯ. ಸದ್ಗುರು ಶಿವಕುಮಾರೇಶ್ವರ ಮಹಾರಾಜ್ ಕಿ ಜಯ.
ಯಾವಾಗ ಚಾಲು ಆಗಿತ್ತು? ಚೌದಾಕ.
ಸದ್ಗುರು ಜಡಸಿದ್ದೇಶ್ವರ ಸ್ವಾಮಿ ಮಹಾರಾಜ್ ಕಿ ಜಯ. ಸದ್ಗುರು ವಿದ್ಯಾನಂದ ಸ್ವಾಮೀಜಿ ಮಹಾರಾಜ್ ಕಿ ಜಯ.
ಇದೇ ತಿಂಗಳು ಚೌದ
ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ. ಜಯ ಮಂಗಲಂ ಜಯ ಹರ ಪಾರ್ವತೇಶ್ವರ ಮಹಾದೇವ.
ದಹಾಕ ಗುರು ಪೂರ್ಣಿಮಾ ಮುಗಿತಲ್ಲ ದಹ ತಾರೀಕಿಗೆ. ಮುಂದೆ ನಾಲ್ಕು ದಿವಸ ಸೋಮವಾರ ಚೌದಾಕ ಮಾಡಮಿ.
ಹಾ, ಹದಿನಾಲ್ಕು.